ಫ್ರಿಡ್ಜ್ ಬಳಸೋದ್ರಿಂದ ನಮ್ಮ ಆರೋಗ್ಯದ ಮೇಲಾಗ್ತಕ್ಕಂಥ ದುಷ್ಪ್ರಭಾವಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಈ ವಿಚಾರ ಬಹಳ ಜನರಿಗೆ ಹಿಡಿಸೋದಿಲ್ಲ ಅಂತ ಹೇಳಿ. ನಮ್ಮ ಆರೋಗ್ಯವನ್ನ ನಾಶ ಮಾಡ್ತಾ ಇರ್ತಕ್ಕಂಥ ಒಂದು ಕೃತಕವಾಗಿರ್ತಕ್ಕಂಥ ಕೆಟ್ಟ ಉಪಕರಣ ಅಂತ ಹೇಳ್ಬೋದು. ಅದರ ಒಂದು ರಾಸಾಯನಿಕ ಗುಣತತ್ವ ಅದು ಇಂಬ್ಯಾಲೆನ್ಸ್ ಆಗುತ್ತೆ. ಅದರಿಂದ ಹಲವಾರು ರಿಯಾಕ್ಷನ್ಸ್ಗಳಾಗ್ಬೋದು. ಯಾವ್ಯಾವ ಆಹಾರಗಳು ನಮ್ಮ ಆರೋಗ್ಯಕ್ಕೆ ಬಹಳ ಅತ್ಯವಶ್ಯಕವಾಗಿ ಪೂರಕವಾಗಿರ್ತಕ್ಕಂಥ ಒಂದು ಪೋಷಕಾಂಶಗಳನ್ನು ಒದಗಿಸ್ತಕ್ಕಂಥ ಆಹಾರಗಳಿರ್ತಾವಲ್ಲ, ಅವೆಲ್ಲವನ್ನು ಹೆಚ್ಚಾಗಿ ನಾವು ಫ್ರಿಜ್ಜಲ್ಲೇ ಇಟ್ಕೊಂತೀವಿ. ನಾವು ಹೆಸರಿಸ್ತಾ ಹೋದ್ರೆ ಸುಮಾರು ನೂರಾರು ಕಾಯಿಲೆಗಳಾಗ್ತವೆ. ಇವಕ್ಕೆಲ್ಲದಕ್ಕೂ ಮೂಲ ಕಾರಣವೇ ಫ್ರಿಡ್ಜ್ನಲ್ಲಿ ಇಡುವ ಆಹಾರದ ಸೇವನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೆ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ, Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಫ್ರಿಡ್ಜ್ ಬಳಸೋದ್ರಿಂದ ನಮ್ಮ ಆರೋಗ್ಯದ ಮೇಲಾಗ್ತಕ್ಕಂಥ ದುಷ್ಪ್ರಭಾವಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ನನಗೆ ಗೊತ್ತಿದೆ ಈ ವಿಚಾರ ಬಹಳ ಜನರಿಗೆ ಹಿಡಿಸೋದಿಲ್ಲ ಅಂತೇಳಿ. ತುಂಬ ಜನ ಕೆಟ್ಟದಾಗಿ ಕಮೆಂಟು ಮಾಡ್ಬೋದು. ಆದರೆ ಲೋಕದಿಚ್ಛೆಗೆ ನುಡಿದರೆ, ಲೋಕದಿಚ್ಛೆಗೆ ನಡೆದರೆ ಸತ್ಯ ಅಂತಕ್ಕಂಥದ್ದು ಯಾವತ್ತೂ ಪ್ರಸಾರ ಆಗೋದು ಬಹಳ ಕಷ್ಟ ಆಗ್ತದೆ. ಅದಕ್ಕೆ ಹೇಳ್ತಾರೆ ನಮ್ಮ ಶರಣರು, ಲೋಕದಿಚ್ಛೆಗೆ ನುಡಿಯರು, ಲೋಕದಿಚ್ಛೆಗೆ ನಡೆಯರು. ಹಾಗೆ ಉದರಕ್ಕೆ ಸಿಹಿಯಾಗಿರಬೇಕು, ಅದರಕ್ಕೆ ಕಹಿಯಾಗಿರಬೇಕು. ಅದು ಆರೋಗ್ಯವಾಗಿರ್ತಕ್ಕಂಥ ಒಂದು ದಿವ್ಯ ಔಷಧ ಅಂತ ಹೇಳ್ಬೋದು. ಒಳ್ಳೆಯ ವಿಚಾರಗಳನ್ನು ಕೂಡ ನಾವು ತಿಳ್ಕೊಳ್ಬೇಕಾದ್ರೆ ಅದು ಕೇಳಿಸ್ಕೊಳ್ಳಿಕ್ಕೆ ಬಹಳ ಅಂದ್ರೆ ಬಹಳ ಸಹನೆ ಆಗೋದಿಲ್ಲ. ಕೆಲವು ಜನರಿಗೆ ಒಪ್ಕೊಳ್ಳಿಕ್ಕೆ ಮನಸ್ಸು ಬರೋದಿಲ್ಲ. ಅಂಥ ವಿಚಾರದಲ್ಲಿ ಫ್ರಿಜ್ಜಿನ ವಿಚಾರನೂ ಕೂಡ ಒಂದು. ಫ್ರಿಡ್ಜ್ ಅಂತಕ್ಕಂಥದ್ದು ನಮ್ಮ ಆರೋಗ್ಯವನ್ನ ನಾಶ ಮಾಡ್ತಾ ಇರ್ತಕ್ಕಂಥ ಒಂದು ಕೃತಕವಾಗಿರ್ತಕ್ಕಂಥ ಕೆಟ್ಟ ಉಪಕರಣ ಅಂತ ಹೇಳ್ಬೋದು.
ಈ ಫ್ರಿಡ್ಜ್ ತಯಾರು ಮಾಡಿರ್ತಕ್ಕಂಥ ಒಂದು ಇತಿಹಾಸವನ್ನ, ಅಂದ್ರೆ ಅದರ ಕಾರ್ಯಕಾರಣ ಸಿದ್ಧಾಂತವನ್ನ ನಾವು ನೋಡ್ತಾ ಹೋದ್ರೆ, ಆ ಫ್ರಿಡ್ಜ್ ತಯಾರಾಗಿರ್ತಕ್ಕಂಥದ್ದು ಯಾವ ಉದ್ದೇಶಕ್ಕೆ ಅಂತ ಹೇಳಿದ್ರೆ, ಔಷಧಿಗಳನ್ನ, ಅದು ರಾಸಾಯನಿಕ ಔಷಧಿಗಳನ್ನ ಸಂರಕ್ಷಣೆ ಮಾಡಲಿಕ್ಕೆ, ಕೆಡದಂತೆ ತಡಿಲಿಕ್ಕೆ. ಈಗ ಹಲವಾರು ಆಂಟಿಬಯೋಟಿಕ್ ಔಷಧಿಗಳನ್ನ ಹಾಗೂ ಈ ಇನ್ಸುಲಿನ್ ಅಂತಕ್ಕಂಥ ಔಷಧಿಗಳನ್ನ ನಾವು ಫ್ರಿಡ್ಜ್ನಲ್ಲೇ ಇಡಬೇಕಾಗುತ್ತೆ. ಯಾಕಂದ್ರೆ ಆ ಒಂದು ರಾಸಾಯನಿಕ ಔಷಧಿ ಏನಾಗುತ್ತೆ, ಅದರ ಒಂದು ರಾಸಾಯನಿಕ ಗುಣತತ್ವ ಅದು ಇಂಬ್ಯಾಲೆನ್ಸ್ ಆಗುತ್ತೆ. ಅದರಿಂದ ಹಲವಾರು ರಿಯಾಕ್ಷನ್ಸ್ಗಳಾಗ್ಬೋದು. ಆ ಉದ್ದೇಶಕ್ಕಾಗಿಯೇ ರಾಸಾಯನಿಕ ಔಷಧಿಗಳನ್ನ ಇಡ್ಲಿಕ್ಕೆ ಅಂತ ಫ್ರಿಡ್ಜ್ ಮಾಡಿರೋದು. ಆದ್ರೆ ನಾವು ಅದನ್ನ ಅಡುಗೆಯನ್ನ ವಾರಗಟ್ಟಲೆ ಇಟ್ಕೊಂಡು ತಿನ್ಲಿಕ್ಕೆ ಬಳಸ್ತೇವೆ, ತರಕಾರಿ ಇಡ್ತೇವೆ, ಸೊಪ್ಪು, ಹಾಲು, ಮೊಸರು, ಡ್ರೈ ಫ್ರೂಟ್ಸ್ಗಳು, ಫ್ರೂಟ್ಸ್ಗಳು ಇವೆಲ್ಲವನ್ನು ನಾವು ಫ್ರಿಜ್ಜಲ್ಲೇ ಇಟ್ಕೊಂಡು ತಿಂತೇವೆ. ಅಂದ್ರೆ ನಮ್ಮ ಆಹಾರದಲ್ಲಿ ಸುಮಾರು ಯಾವ್ಯಾವ ಆಹಾರಗಳು ನಮ್ಮ ಆರೋಗ್ಯಕ್ಕೆ ಬಹಳ ಅತ್ಯವಶ್ಯಕವಾಗಿ ಪೂರಕವಾಗಿರ್ತಕ್ಕಂಥ ಒಂದು ಪೋಷಕಾಂಶಗಳನ್ನು ಒದಗಿಸ್ತಕ್ಕಂಥ ಆಹಾರಗಳಿರ್ತಾವಲ್ಲ, ಅವೆಲ್ಲವನ್ನು ಹೆಚ್ಚಾಗಿ ನಾವು ಫ್ರಿಜ್ಜಲ್ಲೇ ಇಟ್ಕೊಂಡು ತಿಂತೀವಿ. ತುಪ್ಪ ಆಗಿರ್ಬೋದು, ಉಪ್ಪಿನಕಾಯಿಯಿಂದ ಹಿಡಿದು ಎಲ್ಲವನ್ನು ನೋಡಿ, ಎಲ್ಲ ಅಂಶಗಳು. ಬಹಳ ಜನ ತೊಂಬತ್ತು ಪ್ರತಿಶತ ಆಹಾರವನ್ನು ಫ್ರಿಜ್ಜಲ್ಲಿ ಇಟ್ಟೇ ತಿಂತಾರೆ. ಇನ್ನು ಕೆಲವು ಜನ ಅಟ್ಲೀಸ್ಟ್ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಆದರೂ ಫ್ರಿಜ್ಜಲ್ಲಿರೋ ಆಹಾರ ತಿಂತಾರೆ. ಮನೇಲಿ ಫ್ರಿಡ್ಜ್ ಇದ್ರೆ ಎಲ್ಲ ಅದರಲ್ಲಿ ಇಟ್ ಇಡ್ತಕ್ಕಂಥದ್ದು. ಹಾಗಾದ್ರೆ ಫ್ರಿಜ್ಜಲ್ಲಿ ಆಹಾರವನ್ನು ಇಟ್ಟಾಗ ಏನಾಗುತ್ತೆ ಅನ್ನುವ ವೈಜ್ಞಾನಿಕ ಸತ್ಯಗಳನ್ನ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇನೆ. ನೋಡಿ, ಫ್ರಿಜ್ನಲ್ಲಿ ಇರ್ತಕ್ಕಂಥ ಅನಿಲಗಳು ಸಿ ಎಫ್ ಸಿ ಅಂದ್ರೆ ಕ್ಲೋರೋ ಫ್ಲೋರಿ ಕಾರ್ಬನ್. ಕ್ಲೋರಿನ್ ಅಂದ್ರೆ ಫ್ಲೋರಿನ್ ಅಂದ್ರೆ ಕಾರ್ಬನ್ ಅಂದ್ರೆ ವಿಷ ಅಲ್ವಾ? ಈ ಮೂರೂ ವಿಷ ಅನಿಲಗಳಿಂದ ಆ ಒಂದು ಫ್ರಿಡ್ಜ್ ಅಲ್ಲಿ ಯಾವುದೇ ಆಹಾರ ತಂಪಾಗ್ತಕ್ಕಂಥ ಒಂದು ವ್ಯವಸ್ಥೆ ಇರ್ತದೆ. ಆ ಮೂರು ಅನಿಲಗಳ ಪ್ರಭಾವಕ್ಕೊಳಗಾಗಿನೇ ಆ ಅನಿಲಗಳ ಒಂದು ಏನು ಹ್ಮ್ ಪರಿಣಾಮ ಆಹಾರದ ಮೇಲೆ ಆಗೇ ಆಗ್ತದೆ. ಆ ಸಿ ಎಫ್ ಸಿ ಅನಿಲಗಳ ಪರಿಣಾಮ, ಅದರ ಒಂದು ಸಂಯೋಜನೆ ಆ ಒಂದು ಆಹಾರದಲ್ಲಿ ಬೆರೆತಾಗ ಏನಾಗುತ್ತೆ ಅಂದ್ರೆ, ಆ ಆಹಾರನು ಕೂಡ ಸಿ ಎಫ್ ಸಿ ಅನಿಲಗಳ ಒಂದು ಆ ಪ್ರಭಾವವನ್ನ ಹಿಡ್ಕೊಳ್ತದೆ, ಅದರಲ್ಲಿ ಅದು ಸೇರ್ಕೊಳ್ತದೆ. ಅಂಥದನ್ನ ನಾವು ತಿಂದ್ರೆ ಅದರಿಂದ ಹಲವಾರು ತೊಂದರೆಗಳಾಗ್ತವೆ. ಯಾಕಂದ್ರೆ ಸಿ ಎಫ್ ಸಿ ಅಂದ್ರೆ ಏನಂದ್ರೆ, ಸಿ ಅಂದ್ರೆ ಕ್ಲೋರಿನ್, ಎಫ್ ಅಂದ್ರೆ ಫ್ಲೋರಿನ್, ಸಿ ಅಂದ್ರೆ ಕಾರ್ಬನ್. ಕ್ಲೋರಿನು ಮತ್ತೆ ಫ್ಲೋರಿನು ಮತ್ತೆ ಕಾರ್ಬನ್ ಇವು ಏನು ಅಂತ ನೀವು ಕೆಮಿಸ್ಟ್ರಿ ಪುಸ್ತಕವನ್ನ ತೆಗೆದು ನೋಡಿದ್ರೆ ಇವು ವಿಷ ಅನಿಲಗಳು ಅಂತಾನೆ ಬರ್ತವೆ ಹೊರತು ಇವು ಒಳ್ಳೆಯ ಅನಿಲಗಳು ಅಂತಲ್ಲಿ ಬರೋದಿಲ್ಲ.
ಕಾರ್ಬನ್ ಅಂದ್ರೆ ನಿಮ್ಗೆ ಗೊತ್ತಿದೆ ಅಲ್ವಾ? ಕ್ಲೋರಿನ್ ಅಂದರೆ, ಫ್ಲೋರಿನ್ ಅಂದರೆ ಇವೆಲ್ಲ ವಿಷ ಅನಿಲಗಳು ಅಂತ ತಿಳಿದು ನಾವು ಈ ಒಂದು ಫ್ರಿಜ್ಜನ್ನು ಉಪಯೋಗ ಮಾಡಬೇಕಾ ಅಥವಾ ಮಾಡಬಾರ್ದ ಅಂಥೇಳಿ ನಾವೇ ನಿರ್ಧಾರ ಮಾಡಬೇಕು. ಈ ಫ್ರಿಜ್ಜಲ್ಲಿರೋ ಆಹಾರಗಳನ್ನು ಹೆಚ್ಚಾಗಿ ಸೇವಿಸ್ತಾ ಇರೋದ್ರಿಂದನೇ ಆಟೋ ಇಮ್ಯೂನ್ ಡಿಸೀಸ್ಗಳು, ಆಮೇಲೆ ಹಲವಾರು ತ್ರಿದೋಷಜನ್ಯವಾಗಿ ಬರ್ತಕ್ಕಂಥ ಆರೋಗ್ಯದ ಸಮಸ್ಯೆಗಳು, ಈವನ್ ಕ್ಯಾನ್ಸರ್ನಂತಕ್ಕಂಥ ಸಮಸ್ಯೆ, ದೊಡ್ಡ ದೊಡ್ಡ ಆರೋಗ್ಯದ ಸಮಸ್ಯೆಗಳು, ಇವೆಲ್ಲ B P, sugar, thyroid, cholesterol, ಸಂಧಿವಾತ, ಚರ್ಮದ ಕಾಯಿಲೆಗಳು, ಮಲಬದ್ಧತೆ, ಅಜೀರ್ಣದ ಸಮಸ್ಯೆಗಳು, ಇವೆಲ್ಲ ಕಾಯಿಲೆಗಳನ್ನು ಹೆಸರಿಸ್ತಾ ಹೋದರೆ ಸುಮಾರು ನೂರಾರು ಕಾಯಿಲೆಗಳಾಗ್ತವೆ. ಇವಕ್ಕೆಲ್ಲದಕ್ಕೂ ಮೂಲ ಕಾರಣವೇ ಫ್ರಿಡ್ಜ್ನಲ್ಲಿ ಇಡುವ ಆಹಾರದ ಸೇವನೆ. ಯಾಕಂದ್ರೆ ಆ ವಿಷ ಅನಿಲಗಳ ಪ್ರಭಾವಕ್ಕೆ ಒಳಗಾದ ಆ ಆಹಾರ ಏನಾಗುತ್ತೆ, ನಮ್ಮ ಶರೀರದ ಜೀರ್ಣಾಂಗ ವ್ಯವಸ್ಥೆ ಮೇಲೆ ಕೆಟ್ಟ ಪ್ರಭಾವವನ್ನು ಬೀರುತ್ತೆ. ಜೀರ್ಣಾಂಗ ವ್ಯವಸ್ಥೆ ಕೆಟ್ಟಿತು ಅಂದ್ರೆ ತ್ರಿದೋಷಗಳ ವಿಕಾರ ಆಗ್ತದೆ. ಆ ವಿಕಾರದಿಂದ ನೂರಾರು ರೋಗಗಳ ಉತ್ಪತ್ತಿ ಆಗ್ತದೆ. ಹಾಗಾಗಿ ನೋಡಿ, ಫ್ರಿಡ್ಜ್ನಲ್ಲಿ ಯಾವುದೇ ಒಂದು ಪದಾರ್ಥ, ಈ ಹಾಲಾಗಲಿ ಏನೋ ಒಂದಾಗಲಿ, ಅದನ್ನ ಇಟ್ಟಿರ್ತಕ್ಕಂಥದ್ದು ಬಹಳ ತಂಪಾಗಿರ್ತದೆ. ಅದನ್ನ ತಕ್ಷಣ ಬಿಸಿ ಮಾಡಿದಾಗ ಅದರಲ್ಲಿ ಫ್ರೀ ರೆಡಿಕಲ್ಸ್, ಕಾರ್ಸಿನೋಜೆನಿಕ್ ಆಸಿಡ್ಸ್ಗಳ ಉತ್ಪತ್ತಿಯಾಗುವ ಸಂಭವಗಳು ಹೆಚ್ಚಿರ್ತವೆ. ಅದು ಒಂದ್ಸರಿ ನಮ್ಮ ಶರೀರವನ್ನು ಸೇರ್ತು ಅಂದರೆ ಹೆಚ್ಚಾಗಿ ಕ್ಯಾನ್ಸರ್ ಕಾರಕ ಜೀವಕೋಶಗಳನ್ನು ಉಂಟು ಮಾಡ್ತದೆ. ಅದೇ ಫ್ರೀ ರೆಡಿಕಲ್ಸ್ಗಳ ಹೆಚ್ಚಳದಿಂದ ಕ್ಯಾನ್ಸರ್ ಆಗೋದು. ಅದಕ್ಕಾಗಿ ನಮ್ಮ ಶರೀರದಲ್ಲಿರ್ತಕ್ಕಂಥ ಈ ಆ್ಯಂಟಿ ಆಕ್ಸಿಡೆಂಟ್ ಅಂಶವನ್ನು ಮತ್ತು ನಮ್ಮ ಶರೀರದಲ್ಲಿರ್ತಕ್ಕಂಥ ಸೆನ್ಸರಿ ವ್ಯವಸ್ಥೆಯನ್ನು ಹಾಳು ಮಾಡ್ತಕ್ಕಂಥ ಒಂದು ಕೆಲಸವನ್ನು ಫ್ರಿಡ್ಜ್ನಲ್ಲಿರುವ ಆಹಾರ ಮಾಡ್ತದೆ ಅಂಥೇಳಿ ನಾವು ಹಲವಾರು ದಿನಗಳ ಒಂದು ಸಂಶೋಧನೆಯಿಂದ ತಿಳ್ಕೊಂಡಿರ್ತಕ್ಕಂಥ ವಿಚಾರವನ್ನು ತಮ್ಮ ಮುಂದೆ ಹೇಳಿದ್ದೇವೆ. ದೈಹಿಕವಾಗಿ ಮಾನಸಿಕವಾಗಿ ಬ್ಯಾಲೆನ್ಸ್ ಇರಬೇಕಂದ್ರೆ ಆಹಾರದಲ್ಲಿ ಸತ್ವ ಇರಬೇಕು. ಯಾವಾಗ ಸಿ ಎಫ್ ಸಿ ಅನಿಲಗಳು ಆ ಆಹಾರದಲ್ಲಿ ಬೆರಿತವಾಗ ನಮ್ಮ ಆ ಒಂದು ದೈಹಿಕ ಮಾನಸಿಕ ಸೀಮಿತತೆಯನ್ನು ಕಾಯ್ದುಕೊಳ್ಳುವ ಶಕ್ತಿ ಏನಾಗ್ತದೆ, ಕಡಿಮೆ ಆಗ್ತದೆ. ಯಾಕಂದರೆ ಆ ಆಹಾರದಲ್ಲಿ ಅಂತಹ ಒಂದು ಅಗೋಚರವಾಗಿರ್ತಕ್ಕಂಥ ಇಂಬ್ಯಾಲೆನ್ಸಸ್ಗಳ ಪ್ರಕೋಪದ ಒಂದು ಪ್ರಭಾವ ಆಗಿರ್ತದೆ. ಅದಕ್ಕಾಗಿ ಹೇಳೋದು ನಮ್ಮ ಧರ್ಮ, ಕೇಳೋದು ಬಿಡೋದು ತಮ್ಮ ಒಂದು ನಿರ್ಧಾರಕ್ಕೆ ಬಿಟ್ಟಿರ್ತಕ್ಕಂಥದ್ದು. ಫ್ರಿಡ್ಜ್ ಇಲ್ಲದೆ ಮನುಷ್ಯ ಲಕ್ಷಾಂತರ ವರ್ಷದವರೆಗೂ ಈ ಭೂಮಿ ಮೇಲೆ ಬದುಕಿದ್ದ.
ಈಗಲೂ ಕೂಡ ಬಡವರಿಗೆ ಭಾಳ ಆರೋಗ್ಯದ ಸಮಸ್ಯೆಗಳು ಇರೋದಿಲ್ಲ. ಈ ಬಿ ಪಿ, ಶುಗರು, ಥೈರಾಯ್ಡು ಇಂಥ ಹಲವಾರು ಸಮಸ್ಯೆಗಳು ಬಡವರಲ್ಲಿ ಭಾಳ ಕಡಿಮೆ. ಯಾಕಂದ್ರೆ ಅವ್ರ ಮನೇಲಿ ಫ್ರಿಡ್ಜ್ ಇರೋದಿಲ್ಲ, ಓವನ್ ಇರೋದಿಲ್ಲ, ಕುಕ್ಕರ್ ಇರೋದಿಲ್ಲ. ಅದಕ್ಕಾಗಿ ಫ್ರಿಡ್ಜಿನ ವಿಚಾರವನ್ನು ಇವತ್ತು ತಿಳ್ಕೊಂಡ್ವಿ. ಸೌಕರ್ಯಗಳಿಂದ ಆರೋಗ್ಯವನ್ನು ಪಡೀಲಿಕ್ಕೆ ಆಗೋದಿಲ್ಲ. ನಿಸರ್ಗದ ಒಂದು ಮಕ್ಕಳಾಗಿ ಬೆಳೆಯೋದ್ರಿಂದ ನಾವು ಪರಿಪೂರ್ಣ ಆರೋಗ್ಯವನ್ನು ಪಡಿಬೋದು. ಫ್ರಿಡ್ಜ್ ನೈಸರ್ಗಿಕವೋ ಕೃತಕವೋ ಅಂತಕ್ಕಂಥ ವಿಚಾರ ಮೇಲ್ನೋಟಕ್ಕೇನೆ ಸಾಬೀತಾಗುತ್ತೆ. ಅದು ಕೃತಕ ಅಂತ ಎಲ್ಲರಿಗೂ ಗೊತ್ತು. ಗೊತ್ತಾದ್ಮೇಲೂ ಕೂಡ ನಾವು ಅದು ಅಡಿಕ್ಟ್ ಆಗಿದ್ದೇವೆ ಅಂತ ಹೇಳಿದ್ರೆ, ಆ ಅಡಿಕ್ಷನಿಂದ ಹೊರಗಡೆ ಬರದಿದ್ರೆ ಮುಂದಿನ ಪೀಳಿಗೆಯ ಆರೋಗ್ಯ ಮತ್ತು ಭವಿಷ್ಯಕ್ಕೆ ಇದೊಂದು ದೊಡ್ಡ ಕೆಟ್ಟ ಪರಿಣಾಮವನ್ನು ಬೀರ್ತಕ್ಕಂಥ ಒಂದು ವ್ಯವಸ್ಥೆ ಆಗುತ್ತೆ ಅಂತಕ್ಕಂಥ ವಿಚಾರವನ್ನು ತಿಳ್ಕೊಂಡು ನಾವು ಪರಿವರ್ತನೆ ಆಗೋ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡೋಣ ಅಂತಕ್ಕಂಥ ವಿಚಾರವನ್ನು ತಿಳಿಸ್ತಾ, ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳೋ ಜೊತೆಗೆ ತಾವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಮ್ಮ ಆಶ್ರಮದಲ್ಲಿ ಆಹಾರವೇ ಔಷಧಿ, ಯೋಗದಲ್ಲಿ ನಾವು ನೂರಾರು ವರ್ಷ ಆರೋಗ್ಯವಾಗಿ ಬದುಕುವ ರಹಸ್ಯವನ್ನ ತಿಳಿಸ್ಕೊಡ್ತಕ್ಕಂಥ ಒಂದು ಶಿಬಿರವನ್ನ ನಮ್ಮ ಆಶ್ರಮದಲ್ಲಿ ನಡೆಸ್ತಾ ಇದ್ದೇವೆ. ಪ್ರತಿ ತಿಂಗಳ ಐದು ದಿವಸ ನಾವೇ ಖುದ್ದಾಗಿ ಆ ಶಿಬಿರದಲ್ಲಿ ಭಾಗವಹಿಸ್ತಾ ಇರ್ತೇವೆ. ತಾವು ಕೂಡ ಆ ಶಿಬಿರದಲ್ಲಿ ಭಾಗವಹಿಸಿ ಅದರ ಉಪಯೋಗನ, ಪ್ರಯೋಜನ ಪಡ್ಕೊಳ್ಬೋದು. ಭಕ್ತಿಯ ಶರಣು ಶರಣಾರ್ಥಿಗಳು.